ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇಂದಿನ ಈ ವಿಡಿಯೋದಲ್ಲಿ ನಾವು ಮಹಾನ್ ಜ್ಯೋತಿಷ್ಯ ತಪಸ್ವಿಯಾಗಿದ್ದ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಯವರ ಕಾಲಜ್ಞಾನದಲ್ಲಿ ಉಲ್ಲೇಖಿಸಿದ 2025 ಕೊನೆಯ ದಿನ ಮತ್ತು 2026ರಲ್ಲಿ ಸಂಭವಿಸುವುದಾಗಿ ತಿಳಿಸಿದ ಅಚ್ಚರಿ ಸಂಗತಿಗಳನ್ನು ವಿವರವಾಗಿ ತಿಳಿದುಕೊಳ್ಳೋಣ. ಬ್ರಹ್ಮಯ್ಯರವರು ಶತಮಾನಗಳ ಹಿಂದೆ ಬರೆದ ಭವಿಷ್ಯವಾಣಿಗಳು ಇಂದು ನಡೆಯುತ್ತಿರುವ ಘಟನೆಗಳಿಗೆ ನೇರವಾಗಿ ಹೊಂದುತ್ತಿರುವುದು ಅನೇಕ ಬಾರಿ ದೃಢಪಟ್ಟಿದೆ. ಅಂದಮೇಲೆ 2026ರ ಸಂಪೂರ್ಣ ಕಾಲಜ್ಞಾನ ದರ್ಶನ ಹೇಗಿರ್ಬೋದು ಎಂಬುದನ್ನು ತಿಳಿಯೋಣ. ಫ್ರೆಂಡ್ಸ್, ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ವಿಡಿಯೋವನ್ನು ಕೊನೆಯವರೆಗೂ ಗಮನವಿಟ್ಟು ನೋಡಿ. ಬ್ರಹ್ಮಯ್ಯರವರು ತಮ್ಮ ಕಾಲಜ್ಞಾನದಲ್ಲಿ ಸ್ಪಷ್ಟವಾಗಿ ಬರೆದಿರುವಂತೆ ಭೂಮಿಯ ಮೇಲೆ ದೊಡ್ಡ ಬದಲಾವಣೆಗಳು ಸಂಭವಿಸುವ ಕಾಲ ಈಗ ಪ್ರಾರಂಭವಾಗ್ತಾ ಇದೆ. ಅವರು ಬರೆದಿರುವ ಒಂದು ಮಹತ್ವದ ಭವಿಷ್ಯವಾಣಿ ಎಂದರೆ ಶ್ರೀಶೈಲ ಕ್ಷೇತ್ರದಲ್ಲಿ ಹೊಗೆ ವಂಚಿನಂತೆ ಒಂದು ಅಚ್ಚರಿಯ ರೂಪವು ಕಾಣಿಸುತ್ತೆ ಮತ್ತು ಲಿಂಗ ರೂಪದ ಪರಮೇಶ್ವರನು ಮಾನವರೊಂದಿಗೆ ನೇರವಾಗಿ ಮಾತನಾಡುವ ಕಾಲ ಬರುತ್ತೆ ಅಂತ ತಿಳಿಸಿದ್ದಾರೆ. ಶತಮಾನಗಳ ಹಿಂದೆನೇ ಬಂದಿರುವ ಈ ಪದಗಳು ಇಂದಿನ ಕಾಲದ ಅತಿ ವೈಶಿಷ್ಟ್ಯಪೂರ್ಣ ಘಟನೆಗಳಿಗೆ ನೇರವಾಗಿ ಸಂಬಂಧಿಸಿದಂತೆ ಕಾಣುತ್ತೆ. ಬ್ರಹ್ಮಯ್ಯರವರು ಮತ್ತಷ್ಟು ಭವಿಷ್ಯವಾಣಿಗಳನ್ನು ಹೇಳಿದ್ದಾರೆ. ಉದಾಹರಣೆಗೆ, ಒಂದು ಅಮ್ಮ 6 ರಾಜ್ಯಗಳ ಆಳ್ವಿಕೆಯನ್ನ ಪಡೆಯುವಂತೆ ಕಾಣ್ತಾರೆ ಅಂತ. ಇದು ಶತಮಾನಗಳ ಹಿಂದೆ ಬರೆಯಲ್ಪಟ್ಟಿದ್ರು ಕೂಡ ಇಂದಿನ ಕಾಲಕ್ಕೆ ಹೋಲಿಸಿದ್ರೆ ಇದು ಇಂದಿರಾ ಗಾಂಧಿ ಅಂತ ನಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಇನ್ನು ಗೋದಾವರಿ ನದಿ 15 ದಿನಗಳ ಕಾಲ ನೀರಿಲ್ಲದೆ ಒಣಗುತ್ತೆ. 13ನೇ ದಿನ ಭಾರೀ ಮಳೆ ಹಾಗೂ ದೊಡ್ಡ ಪ್ರವಾಹ ಬಂದು ಜನಜೀವನ ಅಸ್ತವ್ಯಸ್ತವಾಗುತ್ತೆ ಅಂತ ಅವರು ಬರೆದಿದ್ದಾರೆ. ಪ್ರಕೃತಿಯಲ್ಲಿ ಸಂಭವಿಸುವ ದೊಡ್ಡದೊಂದು ವ್ಯತಿರೇಕ ಇದಾಗಿದೆ ಅಂತ ಅವರು ತಿಳಿಸಿದ್ದಾರೆ. ಇದೇ ರೀತಿ ಮನುಷ್ಯನಲ್ಲಿ ಉಂಟಾಗುವ ರೋಗಗಳು ಭಯಾನಕ ರೂಪ ಪಡೆದು ಪರಿಹಾರವಿಲ್ಲದ ಕಾಯಿಲೆಗಳಾಗುತ್ತೆ ಅಂತ ಬ್ರಹ್ಮಯ್ಯರವರು ಬರೆದಿದ್ದಾರೆ. ನಾವು ಈಗ ಅದನ್ನೇ ನೋಡ್ತಾ ಇದ್ವಿ. ಇಂದಿನ ಕಾಲದಲ್ಲಿ ಕೆಲ ವೈರಸ್ ರೋಗಗಳು, ಅನೇಕ ರಹಸ್ಯ ರೋಗಗಳು ಹೆಚ್ಚುತ್ತಾ ಇರೋದು ಇದಕ್ಕೆ ಸಾಕ್ಷಿಯಂತೆ ಕಂಡು ಬರ್ತಾ ಇದೆ. ಮನುಷ್ಯನೊಳಗಿನ ಕೋಪ ಹಾಗೆ ಅಸಹನೆ ಹೆಚ್ಚಾಗಿ ಒಬ್ಬರನ್ನೊಬ್ಬರು ಬಡಿದುಕೊಳ್ತಿರೋದನ್ನ ನಾವು ನೋಡ್ತಾ ಇದ್ದೇವೆ. ಇಂದಿನ ದಿನಗಳಲ್ಲಿ ಪ್ರತಿದಿನ ಕೇಳಿ ಬರುವ ಹೀನ ಘಟನೆಗಳು ಇವುಗಳನ್ನೆಲ್ಲ ದೃಢಪಡಿಸ್ತಾ ಇವೆ. ಕೃಷಿಯಲ್ಲಿ ಬಳಸುವ ರಾಸಾಯನಿಕಗಳ ದುಷ್ಪರಿಣಾಮಗಳಿಂದ ಹಣ್ಣು ತರಕಾರಿ ಸಂಪೂರ್ಣ ಮಲಿನವಾಗ್ತವೆ ಅಂತೂ ಕೂಡ ಅವರೆಲ್ಲ ಬರೆದಿದ್ರು. ಅದೇ ಇಂದು 100% ಅಷ್ಟು ನಿಜ ಆಗ್ತಾ ಇದೆ. ರಾಸಾಯನಿಕ ರಹಿತ ಆಹಾರ ದೊರೆಯದೇ ಇದ್ದಿರುವುದು ಎಲ್ಲರಿಗೆ ಗೊತ್ತು. ಇನ್ನು ಭಾರತ ಜಗತ್ತಿನಲ್ಲಿ ಅಗ್ರಸ್ಥಾನಕ್ಕೆ ಬಂದು ದೊಡ್ಡ ಶಕ್ತಿದಾಯಕ ದೇಶವಾಗುತ್ತೆ ಅಂತ ಭವಿಷ್ಯವಾಣಿಯು ಅವರು ಬರೆದಿದ್ದಾರೆ. ಆದರೆ ಈ ಶಕ್ತಿ ಬಂದ ನಂತರ ಯುದ್ಧಗಳ ರೂಪದಲ್ಲಿ ಭಾರಿ ಪರೀಕ್ಷೆ ಎದುರಾಗುತ್ತೆ ಅಂತ ಕೂಡ ಅವರು ಬರೆದಿದ್ದಾರೆ.
ಇನ್ನು ಭೂಕಂಪ, ಪ್ರವಾಹ, ಮಿಂಚಿನ ದಾಳಿ ಅನೇಕ ಪ್ರದೇಶಗಳನ್ನು ನಾಶ ಮಾಡುತ್ತೆ ಅಂತ ಅವರು ಬರೆದಿದ್ದಾರೆ. ತಿರುಮಲ ದೇವಸ್ಥಾನದಲ್ಲಿ 4 ದಿನಗಳ ಕಾಲ ಯಾವುದೇ ಪೂಜೆ ನಡೆಯದೆ ದೇಗುಲ ಮುಚ್ಚಲ್ಪಡುವ ಸಂದರ್ಭ ಬರುತ್ತೆ ಅಂತ ಅವರು ಬರೆದಿದ್ದಾರೆ. ಇಂದಿನ ಪರಿಸ್ಥಿತಿಯಲ್ಲಿ ನೋಡಿದಾಗ ಇದು ಸಾಧ್ಯವೆಂಬ ಭಾವನೆ ನಮಗೆ ಮೂಡುತ್ತೆ. ಅಕ್ರಮಗಳು, ಅಶ್ಲೀಲತೆಗಳು, ದುರಾಚಾರಗಳು ಅತಿ ಮಟ್ಟಿಗೆ ಹೆಚ್ಚಾಗುತ್ತೆ. ಸಾಮಾಜಿಕ ನೀತಿ ನೈತಿಕತೆ ಕುಸಿಯುತ್ತೆ. ಅನೇಕರು ಕಾಮಭೋಗದ ಬಲೆಗೆ ಸಿಲುಕಿ ಜೀವನವನ್ನು ಹಾಳು ಮಾಡಿಕೊಡ್ತಾರೆ ಅಂತ ಬರೆದಿದ್ದಾರೆ. ಇಂದಿನ ಡಿಜಿಟಲ್ ಯುಗದಲ್ಲಿ ನಾವು ಡೈಲಿ ನೋಡ್ತಾ ಇರುವ ತಪ್ಪುಗಳನ್ನು ನೋಡ್ತಾ ಇದ್ದೇವೆ. ಪೋಷಕರು ಮಕ್ಕಳ ಮೇಲಿನ ಕಠೋರ ಘಟನೆಗಳು, ಅಣ್ಣ ತಂಗಿ ನಡುವಿನ ಘೋರ ಅಪರಾಧ ನಡೀತಾ ಇವೆ. ಇನ್ನು ಸಮಾಜದಲ್ಲಿ ಬರ್ಬರ್ತಾ ಘಟನೆಗಳು, ಇದರ ನೈಜ ಸ್ವರೂಪವನ್ನು ನಾವು ನೋಡ್ತಾ ಇದ್ದೇವೆ. ವೇಶ್ಯಾವೃತ್ತಿಯಿಂದ ಭಯಾನಕ ರೋಗಗಳ ಹರಡುವಿಕೆ ಹೆಚ್ಚಾಗುತ್ತೆ. ರೋಗಗಳಿಗೆ ಔಷಧ ಸಿಗದೆ ಪರಿಸ್ಥಿತಿ ಉಂಟಾಗುತ್ತೆ. ಜನಸಂಖ್ಯೆ ಅತಿಯಾದ ಮಟ್ಟಿಗೆ ಹೆಚ್ಚುತ್ತೆ. ಇಂದಿನ ಸೆನ್ಸಸ್ ಅಂಕಿಗಳು ನೋಡಿದರೆ ಬ್ರಹ್ಮಯ್ಯರವರು ಮಾತು ತಪ್ಪಲ್ಲ ಅಂತ ಗೊತ್ತಾಗುತ್ತೆ. ಅರಣ್ಯದ ಮೃಗಗಳು ಮಾನವರ ಪ್ರದೇಶಕ್ಕೆ ಬಂದು ದಾಳಿ ಮಾಡೋದು ಹೆಚ್ಚಾಗುತ್ತೆ ಅಂತ ಆ ಸ್ವಾಮಿ ಬರೆದಿದ್ದಾರೆ. ಇದು ತಿರುಮಲದ ಪ್ರದೇಶದಲ್ಲಿ ಕಳೆದ ವರ್ಷ ನಡೆದ ಘಟನೆ ಸರಿಹೊಂದುತ್ತೆ. ಇನ್ನು ಭವಿಷ್ಯಕ್ಕೆ ಸಂಬಂಧಿಸಿದಂತೆ ಅವರು ಹೇಳಿದ್ದಾರೆ, ಕೆಲವು ಸಾವಿರ ವರ್ಷಗಳ ನಂತರ ಗಂಗಾ ನದಿ ಕಾಶಿಯಿಂದ ಸಂಪೂರ್ಣ ಮಾಯವಾಗುತ್ತೆ. ಈಗಾಗಲೇ ಗಂಗೆಯಲ್ಲಿ ನಾವು ನೋಡ್ತಾ ಇದ್ದೇವೆ. 2040ರ ವೇಳೆಗೆ 40 ದಿನಗಳ ಕಾಲ ಕಾಶಿಯಲ್ಲಿ ಗಂಗೆಯಲ್ಲಿ ನೀರೇ ಇರುವುದಿಲ್ಲ ಅಂತ ಕಾಲಜ್ಞಾನ ಹೇಳುತ್ತೆ. ಕೃಷ್ಣಾ ನದಿ ಮಧ್ಯದಲ್ಲಿ ಬಂಗಾರದ ರಥ ಹೊರಬರುತ್ತೆ ಮತ್ತು ಅದನ್ನು ನೋಡಿದ ಜನರಿಗೆ ಕಣ್ಣು ಕಾಣೋದಿಲ್ಲ ಅಂತ ತಿಳಿಸಿದ್ದಾರೆ. ದೆಹಲಿ ಮೇಲೆ ಬಾಂಬ್ ದಾಳಿ ನಡೆಯುತ್ತೆ. ರಾಜಧಾನಿಯನ್ನು ಬೇರೆಡೆಗೆ ಸ್ಥಳಾಂತರಿಸಲಾಗುತ್ತೆ. ಆ ವೇಳೆಯಲ್ಲಿ ನೆಲ್ಲೂರು ನೀರಿನಲ್ಲಿ ಮುಳುಗುತ್ತೆ ಅಂತ ಬರೆದಿದ್ದಾರೆ. ಕ್ಯಾನ್ಸರ್ ಸೇರಿದಂತೆ ಮಹಾಭಯಂಕರ ರೋಗಗಳಿಗೆ ಔಷಧಗಳು ಕಂಡುಬರುತ್ತೆ. ಆದರೆ ಅದಾದ ಮೇಲೆ ಹೊಸ ಭಯಾನಕ ರೋಗಗಳು ಬರುತ್ತೆ. ಬಂಗಾರದ ಬೆಲೆಯು ಜನಸಾಮಾನ್ಯರಿಗೆ ಸಿಗದ ಮಟ್ಟಿಗೆ ಏರಿಬಿಡುತ್ತೆ. ದಂಪತಿಗಳ ನಡುವೆ ಧನಕ್ಕಾಗಿ ಕಲಹ ಹೆಚ್ಚಾಗುತ್ತೆ. ಅನೇಕ ಮನೆಗಳಲ್ಲಿ ಕಲಹ, ವಿಚ್ಛೇದನ ಹೆಚ್ಚಾಗುತ್ತೆ. ಆಕಾಶದಲ್ಲಿ 2 ಬಂಗಾರದ ಹಂಸಗಳು ಕಾಣಿಸಿಕೊಳ್ಳುತ್ತೆ. ಅವನ್ನು ಹಿಡಿಯಲು ಹೋಗಿದ್ದ ಅನೇಕ ಜನರು ಮರಣ ಪಡುತ್ತಾರೆ ಅಂತ ಹೇಳ್ತಾ ಇದೆ ಭವಿಷ್ಯವಾಣಿ. ತಿರುಮಲ ದೇವಸ್ಥಾನದ ನಿಧಿಯನ್ನು 6 ಮಂದಿ ಕಳ್ಳರು ಕದೀತಾರೆ. ನಂತರ ದೇಶದಲ್ಲಿ ಅನೇಕ ಉದ್ವಿಗ್ನಗಳು ಶುರುವಾಗುತ್ತೆ. ಕಲಿಯುಗ 5000 ವರ್ಷಗಳವರೆಗೆ ಬೆಂಗಳೂರಿನ ಕಾಮಾಕ್ಷಿ ದೇವಿಯ ಪ್ರತಿಮೆ ರಕ್ತ ಕಾರುತ್ತೆ ಅಂತ ಬರೆದಿದ್ದಾರೆ. ಶ್ರೀಶೈಲ ಪರ್ವತದ ಮೇಲಿನ ಶಿಖರದಲ್ಲಿ ಅಗ್ನಿ ಮಳೆ ಸುರಿಸುತ್ತೆ. ಆ ಶಬ್ದ ಕೇಳಿ ಜನರು ಭಯದಿಂದ ನಡುಗಿ ಬೀಳ್ತಾರೆ ಅಂತ ವಿವರಿಸಿದ್ದಾರೆ. ಭೂಮಿ ನಿಧಾನವಾಗಿ ಸಮುದ್ರಕ್ಕೆ ಸೇರಿ ಕೆಲವು ದೊಡ್ಡ ನಗರಗಳು ನಾಶವಾಗುತ್ತೆ. ಧರ್ಮವು ಕುಸಿಯುತ್ತಾ ಅಧರ್ಮವು ಅತಿ ಮಟ್ಟಿಗೆ ಏರುತ್ತೆ. ದೇವಾಲಯಗಳ ಪೂಜೆಯು ಕಡಿಮೆಯಾಗುತ್ತೆ.
ಬ್ರಾಹ್ಮಣರ ಅಗ್ರಹಾರಗಳು ನಾಶವಾಗುತ್ತೆ ಎಂಬುದು ಈಗಾಗಲೇ ನಿಜವಾಗಿದೆ. ಶತಮಾನಗಳ ಹಿಂದೆ ಇದ್ದ ಅಗ್ರಹಾರಗಳು ಈಗಿಲ್ಲ. ಅಂತಿಮವಾಗಿ ಬ್ರಹ್ಮಯ್ಯರವರು ತಾವು ಪುನಃ ಶ್ರೀ ವೀರಭೋಗ ವಸಂತರಾಯರ ರೂಪದಲ್ಲಿ 5000 ವರ್ಷಗಳ ನಂತರ ಅವತಾರ ಮಾಡ್ತೀನಿ ಅಂತ ಬರೆದಿದ್ದಾರೆ. ಫ್ರೆಂಡ್ಸ್, ಬ್ರಹ್ಮಯ್ಯರವರು ಕಾಲಜ್ಞಾನದಲ್ಲಿ ಉಲ್ಲೇಖಿಸಿದ ಅನೇಕ ಬೆಳವಣಿಗೆಗಳ ಆಲೆ ನಡೆದಿದೆ. ಅದೆಲ್ಲ ನಮಗೆ ಗೊತ್ತಲ್ವಾ? ಮತ್ತು ಈ ವಿಡಿಯೋ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೇನೆ. ಇಷ್ಟದ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೆ ನಮಸ್ಕಾರ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.